ಸೂಕ್ಷ್ಮ ದೇವತೆಯೂ ಆಗಿ ದೇಹದ ಮೋಹ ತ್ಯಜಿಸಿ, ಸೂಕ್ಷ್ಮ ದೇವತೆಯೂ ಆಗಿ ದೇಹದ ಮೋಹ ತ್ಯಜಿಸಿ ಜಯಿಸಿದೆವು ದೂರವತನಕ್ಕೆ, ನಮ್ಮ ಮಧುರವತನಕ್ಕೆ, ನಮ್ಮ ಮಧುರವತನಕ್ಕೆ, ಸೂಕ್ಷ್ಮ ದೇವತೆಯೂ ಆಗಿ.
ಓಂ ಶಾಂತಿ. ಸೂಕ್ಷ್ಮ ದೇವತೆಗಳಾಗಿ ಸೂಕ್ಷ್ಮವತನದಲ್ಲಿ ಸೂಕ್ಷ್ಮ ಶರೀರಿಯಾಗಿರುವಂತಹ ಸಂಪೂರ್ಣ ಬ್ರಹ್ಮ ತಂದೆಯ ಭ್ರುಕುಟಿಯಲ್ಲಿ ಶಿವಬಾಬಾರನ್ನು ನೋಡುತ್ತಾ ನಾವೆಲ್ಲರೂ ಆರನೇ ದಿನದ ಕೋರ್ಸನ್ನು ಕೊಡಲು ವಿಜ್ಞಾನ ಕ್ಷೇತ್ರದ ಎಲ್ಲ ವಿಜ್ಞಾನಿಗಳು ಮತ್ತು ಇನ್ನಿತರ ಆತ್ಮರನ್ನು ಸೂಕ್ಷ್ಮವತನಕ್ಕೆ ಆಹ್ವಾನಿಸೋಣ. ಇಂದು ಆರನೇ ದಿನದ ಕೋರ್ಸ್ ರಾಜಯೋಗ ಮತ್ತು ಅಷ್ಟಶಕ್ತಿಗಳು. ನ್ಯೂಟನ್ನಿನ ಮೂರನೇ ಲಾ ಆಫ್ ಮೋಷನ್ ಅಂದರೆ ಮೂರನೇ ಕಾನೂನಿನ ಅನುಸಾರ ಪ್ರತಿಯೊಂದು ಕ್ರಿಯೆಗೆ ಸಮಾನವಾದ ಮತ್ತು ವಿರುದ್ಧವಾದ ಪ್ರತಿಕ್ರಿಯೆ ಇದ್ದೇ ಇರುತ್ತದೆ. ಅದು ಭೌತಿಕ ಜಗತ್ತಿನಲ್ಲಾಗಿರಬಹುದು ಅಥವಾ ಆತ್ಮೀಕ ಜಗತ್ತಿನಲ್ಲಿ ಆಗಿರಬಹುದು. ನಾವು ಒಳ್ಳೆಯದನ್ನು ಮಾಡಿದರೆ ನಮಗೆ ಒಳ್ಳೆಯದೇ ಹಿಂತಿರುಗಿ ಬರುತ್ತದೆ, ಕೆಟ್ಟದ್ದನ್ನು ಮಾಡಿದರೆ ಕೆಟ್ಟದ್ದೇ ಬರುತ್ತದೆ. ಇಲ್ಲಿ ಮಾಡುವುದು ಎಂದಾಗ ಕರ್ಮಗಳು, ಕರ್ಮ ಎಂದಾಗ ಕೇವಲ ನಮ್ಮ ಇಂದ್ರಿಯಗಳಿಂದ ಮಾಡುವ ಕೆಲಸಗಳಲ್ಲ. ಕರ್ಮವೆಂದಾಗ ನಮ್ಮ ಸಂಕಲ್ಪಗಳು, ನಮ್ಮ ನಡೆ, ನಮ್ಮ ನುಡಿಗಳು ಎಲ್ಲವೂ ಬರುತ್ತವೆ. ನಮ್ಮ ಸಂಕಲ್ಪ ಮಟ್ಟದಲ್ಲಿಯೂ ಕೂಡ ನಾವು ಒಳ್ಳೆಯದನ್ನೇ ಮಾಡಬೇಕು. ಆಗ ನಮಗೆ ಒಳ್ಳೆಯದು ಹಿಂತಿರುಗಿ ಬರುತ್ತದೆ. ಕರ್ಮಗಳನ್ನು ಮೂರು ರೀತಿಯಾಗಿ ವಿಂಗಡಿಸಬಹುದು: ಸುಕರ್ಮ, ವಿಕರ್ಮ ಮತ್ತು ಅಕರ್ಮ.
ನಾವು ನಮಗೆ ಮತ್ತು ಅನ್ಯರಿಗೆ ಒಳ್ಳೆಯದು ಆಗುವಂತೆ ಮಾಡಿದರೆ ಆ ಕರ್ಮಗಳು ಸುಕರ್ಮವೆಂದೆನಿಸಿಕೊಳ್ಳುತ್ತವೆ. ನಾವು ವಿಕಾರಗಳಾದಂತಹ ಕಾಮ, ಕ್ರೋಧ, ಮೋಹ, ಲೋಭ, ಅಹಂಕಾರ, ಆಲಸ್ಯ, ಮದ, ಮತ್ಸರ ಇಂಥ ಗುಣಗಳನ್ನು ಬಳಸಿಕೊಂಡು ಕರ್ಮಗಳನ್ನು ಮಾಡಿದರೆ ನಮಗೂ ಮತ್ತು ಅನ್ಯರಿಗೂ ಕೆಟ್ಟದ್ದು ಆಗುತ್ತದೆ. ಇವುಗಳನ್ನು ವಿಕರ್ಮಗಳು ಎನ್ನುತ್ತಾರೆ. ಯಾವ ಕರ್ಮಗಳಿಂದ ಯಾರಿಗೂ ಕೆಟ್ಟದ್ದು ಆಗುವುದಿಲ್ಲ, ಫಲಗಳು ಲಭಿಸುವುದಿಲ್ಲ, ಒಳ್ಳೆಯದು ಆಗುವುದಿಲ್ಲ, ಅವುಗಳಿಗೆ ಅಕರ್ಮ ಎನ್ನುತ್ತಾರೆ. ಯಾವಾಗ ನಮ್ಮೊಳಗೆ ಶುದ್ಧತೆ ಇರುತ್ತದೆ, ಒಳ್ಳೆಯ ಸದ್ಗುಣಗಳು ಇರುತ್ತವೆ, ಶ್ರೇಷ್ಠ ಸಂಸ್ಕಾರಗಳು ಇರುತ್ತವೆ, ಆಗ ನಾವು ಎಲ್ಲರ ಬಗ್ಗೆ ಶುಭ ಭಾವನೆಯನ್ನು ಇಟ್ಟುಕೊಳ್ಳುವಂಥವರಾಗುತ್ತೇವೆ, ಸುಕರ್ಮಗಳನ್ನು ಮಾಡುತ್ತೇವೆ ಮತ್ತು ನ್ಯೂಟನ್ನಿನ ಮೂರನೇ ಕಾನೂನಿನ ಅನುಸಾರವಾಗಿ ನಾವು ಒಳ್ಳೆಯದನ್ನು ಹಿಂಪಡೆಯುತ್ತೇವೆ. ಇದನ್ನು ಬೂಮರ್ಯಾಂಗ್ ಎಫೆಕ್ಟ್ ಅಂತಲೂ ಹೇಳಬಹುದು. ಬೂಮರ್ಯಾಂಗ್ ಕಡ್ಡಿಯನ್ನು ಒಮ್ಮೆ ಎಸೆದರೆ ಅದು ತಿರುಗಿ ವಾಪಸ್ ನಮ್ಮ ಬಳಿಯೇ ಬರುತ್ತದೆ. ಅದೇ ರೀತಿ ನಾನು ಶಬ್ದದಲ್ಲಾದರೂ, ಸಂಕಲ್ಪದಲ್ಲಾದರೂ ಅಥವಾ ಕರ್ಮದಲ್ಲಾದರೂ ಒಳ್ಳೆಯದನ್ನು ಮಾಡಿದರೆ ಒಳ್ಳೆಯದೇ ಹಿಂತಿರುಗಿ ಬರುತ್ತದೆ, ಕೆಟ್ಟದ್ದನ್ನು ಮಾಡಿದರೆ ಕೆಟ್ಟದ್ದೇ ನಮಗೆ ಹಿಂತಿರುಗಿ ಬರುತ್ತದೆ. ಶಿವ ಪರಮಾತ್ಮನು ಓದಿಸುತ್ತಿರುವ ಜ್ಞಾನದ ಅನುಸಾರ ನಾವು ಶ್ರೇಷ್ಠಾತಿ ಶ್ರೇಷ್ಠ ತಂದೆಯ ಮಕ್ಕಳು ಶ್ರೇಷ್ಠಾತಿ ಶ್ರೇಷ್ಠ ಜ್ಞಾನದ ಮೂಲಕ ಒಳ್ಳೆಯ ಸಂಸ್ಕಾರವನ್ನು ಅಳವಡಿಸಿಕೊಂಡು ಒಳ್ಳೆಯದನ್ನೇ ಎಲ್ಲರಿಗೂ ಮಾಡಬೇಕು. ಇದಕ್ಕಾಗಿ ನಮಗೆ ಶಕ್ತಿಗಳ ಅಗತ್ಯವಿದೆ. ಈ ಶಕ್ತಿಯನ್ನು ಪಡೆದುಕೊಳ್ಳಲು ನಾವೆಲ್ಲರೂ ಪರಮಾತ್ಮನ ಜೊತೆ ಕನೆಕ್ಷನ್ ಜೋಡಿಸಬೇಕಾಗುತ್ತದೆ. ಹೇಗೆ ಕರೆಂಟ್ ಹರಿಯಲು ಎರಡು ತಂತಿಗಳನ್ನು ಜೋಡಿಸಬೇಕಾಗುತ್ತದೆ, ಅದರ ಮೇಲಿರುವ ಬಣ್ಣ ಬಣ್ಣದ ಪ್ಲಾಸ್ಟಿಕ್ ಚರ್ಮವನ್ನು ತೆಗೆದು ಒಳಗಿರುವ ತಾಮ್ರದ ತಂತಿಯನ್ನು ಜೋಡಿಸುತ್ತಾರೆ, ಆಗ ಕರೆಂಟ್ ಪಾಸ್ ಆಗುತ್ತದೆ. ಅದೇ ರೀತಿ ನಾವು ಈ ದೇಹವನ್ನು ಮರೆತು ತನ್ನನ್ನು ಆತ್ಮ ಎಂದುಕೊಂಡು ನಿರಾಕಾರ ಪರಮಾತ್ಮನನ್ನು ಪರಮಧಾಮದಲ್ಲಿ ನೆನಪು ಮಾಡಬೇಕು. ಇದನ್ನು ಮನ್ಮನಾಭವ ಸ್ಥಿತಿ ಎಂದು ಹೇಳುತ್ತಾರೆ. ಇದನ್ನು ಭಗವದ್ಗೀತೆಯಲ್ಲಿ ಕೂಡ ನಾವು ತಿಳಿದುಕೊಳ್ಳಬಹುದು.
ನಮ್ಮಿಂದಾದಂತಹ ವಿಕರ್ಮಗಳನ್ನು ಹೋಗಲಾಡಿಸಿಕೊಳ್ಳಲು ಪರಮಾತ್ಮನ ಜೊತೆ ಸಂಪರ್ಕವನ್ನು ಸೃಷ್ಟಿಸಿಕೊಳ್ಳಬೇಕು. ಜ್ವಾಲಾರೂಪಿ ಧ್ಯಾನವನ್ನು ಅಥವಾ ಯೋಗವನ್ನು ಮಾಡಬೇಕು. ಅವರಿಂದ ಹರಿದಂತಹ ಕರೆಂಟಿನಿಂದ ಅಥವಾ ಶಕ್ತಿಗಳಿಂದ ನಾವು ನಮ್ಮಿಂದಾದಂತಹ ವಿಕರ್ಮಗಳನ್ನು ಭಸ್ಮ ಮಾಡಿಕೊಳ್ಳಬಹುದು. ಇದರ ಜೊತೆಗೆ ಪರಮಾತ್ಮನಿಗೆ ಕನೆಕ್ಟ್ ಆಗುವುದರಿಂದ ನಾವು ನಮ್ಮೊಳಗೆ ಒಳ್ಳೆಯ ಗುಣಗಳನ್ನು, ಸರ್ವಶಕ್ತಿಗಳನ್ನು ಕೂಡ ತುಂಬಿಕೊಳ್ಳಬಹುದು. ಇದು ನಮಗೆ ಒಳ್ಳೆಯ ಸಂಸ್ಕಾರಗಳನ್ನು ರೂಪಿಸಿಕೊಳ್ಳಲು ಸಹಾಯ ಮಾಡುತ್ತದೆ. ಒಳ್ಳೆಯ ಸಂಸ್ಕಾರಗಳಿಂದ ನಮ್ಮಿಂದ ಮುಂದೆ ಒಳ್ಳೆಯ ಕರ್ಮಗಳೇ ಆಗುತ್ತವೆ. ಒಳ್ಳೆಯ ಕರ್ಮಗಳಿಂದ ಒಳ್ಳೆಯ ಜೀವನ, ಒಳ್ಳೆಯ ಸಂಬಂಧಗಳು ಎಲ್ಲವೂ ಒಳ್ಳೆಯದೇ ಆಗುತ್ತದೆ. ನಮ್ಮ ಜೀವನವನ್ನು ನಡೆಸುವಾಗ ನಾವು ಸೂಕ್ಷ್ಮ ಇಂದ್ರಿಯಗಳಾದ ಮನಸ್ಸು, ಬುದ್ಧಿ, ಸಂಸ್ಕಾರಗಳನ್ನು, ಸ್ಥೂಲ ಶರೀರದ ಇಂದ್ರಿಯಗಳಾದ ಕಣ್ಣು, ಮೂಗು, ಬಾಯಿ, ಕಿವಿ ಮತ್ತು ಚರ್ಮ ಈ ಎಲ್ಲವನ್ನು ನಿಯಂತ್ರಣದಲ್ಲಿ ಇಟ್ಟುಕೊಳ್ಳಬೇಕು. ಇವುಗಳನ್ನು ನಿಯಂತ್ರಣದಲ್ಲಿ ಇಟ್ಟುಕೊಂಡಾಗ ಈ ಎಲ್ಲ ಮಂತ್ರಿಗಳ, ಸೈನಿಕರ ರಾಜನು ನಾನಾಗುತ್ತೇನೆ. ಈ ರೀತಿ ರಾಜನಾಗಲು ಪರಮಾತ್ಮನಿಂದ ನಾವು ಶಕ್ತಿಯನ್ನು ಪಡೆದುಕೊಳ್ಳುತ್ತೇವೆ ಯೋಗದಲ್ಲಿ. ಇದನ್ನು ಹಾಗಾಗಿ ರಾಜಯೋಗ ಎನ್ನುತ್ತಾರೆ. ಪರಮಾತ್ಮನಿಂದ ನಮಗೆ ಅನೇಕ ಶಕ್ತಿಗಳು ಲಭಿಸುತ್ತವೆ. ಅದರಲ್ಲಿ ಮುಖ್ಯವಾಗಿ 8 ಶಕ್ತಿಗಳಿವೆ. ಅವುಗಳೆಂದರೆ ಸಂಕ್ಷಿಪ್ತಗೊಳಿಸುವ ಶಕ್ತಿ, ಸಹನ ಶಕ್ತಿ, ಸಮಾವೇಶಗೊಳಿಸಿಕೊಳ್ಳುವ ಶಕ್ತಿ, ಪರೀಕ್ಷಿಸುವ ಶಕ್ತಿ, ನಿರ್ಣಯ ಶಕ್ತಿ, ಎದುರಿಸುವ ಶಕ್ತಿ, ಸಹಯೋಗ ಶಕ್ತಿ ಮತ್ತು ಹಿಂತೆಗೆದುಕೊಳ್ಳುವ ಶಕ್ತಿ. ಈ ಎಲ್ಲ ಶಕ್ತಿಗಳು ಇದ್ದಾಗ ನಾವು ಪ್ರತಿಯೊಂದು ಪರಿಸ್ಥಿತಿಯಲ್ಲಿ ಶ್ರೇಷ್ಠವಾಗಿ ಸಂಕಲ್ಪವನ್ನು ರಚಿಸಬಹುದು, ಶ್ರೇಷ್ಠ ಕರ್ಮಗಳನ್ನು ಮಾಡಬಹುದು.
ಈ ರಾಜಯೋಗದಲ್ಲಿ 4 ಸ್ತಂಭಗಳಿವೆ: ಜ್ಞಾನ, ಯೋಗ, ಧಾರಣೆ ಮತ್ತು ಸೇವೆ. ಪರಮಾತ್ಮನು ನಿತ್ಯವೂ ಓದಿಸುವ ಮುರಳಿಯನ್ನು ನಾವೆಲ್ಲರೂ ವಿದ್ಯಾರ್ಥಿಗಳಾಗಿ ಓದಬೇಕು. ಓದಿರುವ ಜ್ಞಾನವನ್ನು ಯೋಗದ ಮೂಲಕ ಧಾರಣೆ ಮಾಡಿಕೊಳ್ಳಬೇಕು. ಧಾರಣೆಯಾದ ಜ್ಞಾನವನ್ನು ಸೇವೆಯಲ್ಲಿ ತೊಡಗಿಸಬೇಕು. ಅನ್ಯರನ್ನೂ ಕೂಡ ಈ ಜ್ಞಾನದ ಮೂಲಕ ಪಾವನರನ್ನಾಗಿ ಮಾಡಲು ಪರಮಾತ್ಮನ ಈ ಮಹಾ ಕಾರ್ಯಕ್ಕೆ ಸಹಯೋಗಿಗಳಾಗಬೇಕು. ಹೇಗೆ ಒಂದು ಮೊಬೈಲ್ ಬೇಗ ಚಾರ್ಜ್ ಆಗಬೇಕು ಎಂದರೆ ನಾವು ಅದನ್ನು ಏರೋಪ್ಲೇನ್ ಮೋಡ್ಗೆ ಹಾಕ್ತೇವೆ. ಆಗ ಯಾವುದೇ ಕರೆಗಳು ಬರುವುದಿಲ್ಲ, ಇಂಟರ್ನೆಟ್ ಕೂಡ ಬಳಕೆ ಆಗುವುದಿಲ್ಲ, ಯಾವುದೇ ಆ್ಯಪ್ಗಳು ಕೆಲಸ ಮಾಡುವುದಿಲ್ಲ. ಆಗ ಮೊಬೈಲ್ ಬೇಗ ಚಾರ್ಜ್ ಆಗುತ್ತದೆ. ಅದೇ ರೀತಿ ಪರಮಾತ್ಮನ ಜೊತೆ ಯೋಗವನ್ನು ಜೋಡಿಸುವಾಗ ಕೂಡ ನಾವು ಏರೋಪ್ಲೇನ್ ಮೋಡಿಗೆ ಹೋಗಬೇಕು. ಅಂದರೆ ಬೇರೆಯವರಿಂದ ಎಲ್ಲ ರೀತಿಯ ಸಂಪರ್ಕಗಳನ್ನು ಕಡಿದುಕೊಳ್ಳಬೇಕು. ನಮ್ಮ ದೇಹದಿಂದಲೂ, ನಮ್ಮ ಸಂಬಂಧಗಳಿಂದಲೂ, ತಮ್ಮದೇ ಆದ ಸಂಕಲ್ಪಗಳಿಂದಲೂ ಸಂಬಂಧವನ್ನು ಕಡಿದುಕೊಂಡು ಒಬ್ಬ ಪರಮಾತ್ಮನನ್ನು ನಿರಾಕಾರ ರೂಪದಲ್ಲಿ ನೋಡಬೇಕು. ಆಗ ನಮ್ಮ ಯೋಗ ಭಗವಂತನ ಜೊತೆ ಜೋಡಿಸಲ್ಪಡುತ್ತದೆ. ನಾವು ಎಷ್ಟು ಹೊತ್ತು ವ್ಯರ್ಥದಿಂದ ಮುಕ್ತರಾಗಿ ತದೇಕ ಚಿತ್ತರಾಗಿ ಪರಮಾತ್ಮನನ್ನು ನೆನಪು ಮಾಡುತ್ತೇವೋ ಅಷ್ಟು ಅಷ್ಟು ಶಕ್ತಿಗಳು, ಗುಣಗಳು ನಮಗೆ ಬಂದು ಸೇರುತ್ತವೆ. ಕಬ್ಬಿಣದ ಒಂದು ಲೋಹ, ಅದನ್ನು ನಾವು ತಂತಿಯ ರೂಪದಲ್ಲಾರೂ ನೋಡಬಹುದು, ಒಂದು ತೆಳ್ಳನೆ ಕಾಗದದ ರೂಪದಲ್ಲಾರೂ ನೋಡಬಹುದು, ಪುಡಿಯ ರೂಪದಲ್ಲಾರೂ ನೋಡಬಹುದು, ಕಂಬಿಗಳ ರೂಪದಲ್ಲೂ ನೋಡಬಹುದು. ಈ ಎಲ್ಲ ರೂಪದಲ್ಲಿರುವ ಕಬ್ಬಿಣವು ಅಯಸ್ಕಾಂತಕ್ಕೆ ಆಕರ್ಷಿತವಾಗುತ್ತದೆ. ರೂಪ ಯಾವುದೇ ಇದ್ದರೂ ಅಯಸ್ಕಾಂತಕ್ಕೆ ಆಕರ್ಷಿತವಾಗುತ್ತದೆ. ಇದನ್ನು ನೀವು ನಿಮ್ಮ ಕ್ವಾಂಟಮ್ ಫಿಸಿಕ್ಸಲ್ಲಿ ಓದಿರುತ್ತೀರಿ. ಇದೇ ರೀತಿಯಾಗಿ ಪರಮಾತ್ಮನನ್ನು ಆಕಾರ ಲಿಂಗದಲ್ಲಾದರೂ ನೋಡಬಹುದು, ಆಕಾರದಲ್ಲಿ ನಿರಾಕಾರನನ್ನು, ಅಥವಾ ನೇರವಾಗಿ ನಿರಾಕಾರ ಲೋಕಕ್ಕೆ ಹೋಗಿ ನಿರಾಕಾರ ಪರಮಾತ್ಮನನ್ನು ನೋಡಬಹುದು. ಆದರೆ ಪರಮಾತ್ಮನ ಮೂಲಸ್ಥಾನ ನಿರಾಕಾರ ಲೋಕ ಪರಮಧಾಮ ಆಗಿರುವುದರಿಂದ ಅಲ್ಲಿ ನಮಗೆ ಹೆಚ್ಚು ಶಕ್ತಿ ದೊರಕುತ್ತದೆ.
ಇಲ್ಲಿ ಪರಮಾತ್ಮ ಸರ್ವವ್ಯಾಪಿ ಅಲ್ಲ ಎನ್ನುವುದನ್ನು ಹೇಳಬಯಸುತ್ತೇನೆ. ಹೇಗೆ ಸೂರ್ಯನ ಬೆಳಕು ಎಲ್ಲೆಡೆ ಇದ್ದರೂ ಕೂಡ ಬೆಳಕಿನ ಮೂಲ ಸೂರ್ಯ ಒಂದೆಡೆ ನಿಂತಿದ್ದಾನೆ, ಅದೇ ರೀತಿಯಾಗಿ ಪರಮಾತ್ಮನ ಕಿರಣಗಳು ಎಲ್ಲೆಡೆ ಹರಿದಿದ್ದರೂ ಕೂಡ ಪರಮಾತ್ಮ ಎಂಬ ಮೂಲ ಶಕ್ತಿ ಪರಮಧಾಮದಲ್ಲಿದೆ. ಪರಮಾತ್ಮ ಸರ್ವವ್ಯಾಪಿಯಲ್ಲ, ಪರಮಾತ್ಮನ ಶಕ್ತಿಗಳು ಗುಣಗಳು ಸರ್ವವ್ಯಾಪಿಯಾಗಿವೆ. ಈ ಎಲ್ಲ ಮಾಹಿತಿಯನ್ನು ತಿಳಿದುಕೊಂಡು ನಾವೆಲ್ಲರೂ ಪರಮಾತ್ಮನ ಜೊತೆ ಸಂಪರ್ಕವನ್ನು ಹೊಂದಿದಾಗ ನಮ್ಮ ಮನಸ್ಸಿನ ಏಕಾಗ್ರತೆ ಕೂಡ ಹೆಚ್ಚುತ್ತದೆ ಮತ್ತು ವಿಜ್ಞಾನಿಗಳು ಇನ್ನೂ ಹೆಚ್ಚಿನ ಸಂಶೋಧನೆಯನ್ನು ಮಾಡಲು ಸಹಾಯ ಆಗುತ್ತದೆ. ಪರಮಾತ್ಮನಿಂದ ನೇರವಾಗಿ ಮುಂದೆ ತಾವೇನು ಮಾಡಬೇಕಾಗಿದೆ ಎಂಬುದರ ಮಾಹಿತಿ ಕೂಡ ಪಡೆದುಕೊಳ್ಳಬಹುದು. ಇಂತಹ ಒಂದು ಸಂಯೋಗ ಕೂಡ ಪರಮಾತ್ಮ ಕೊಡುತ್ತಾರೆ. ನಿಮ್ಮ ಸಂಶೋಧನೆ ಇನ್ನೂ ಹೆಚ್ಚಾಗಿ ಮತ್ತು ತೀವ್ರವಾಗಿ ನಡೆಯುತ್ತದೆ. ನೀವೆಲ್ಲ ವಿಜ್ಞಾನಿಗಳು ಪರಮಾತ್ಮನಿಗೆ ಕನೆಕ್ಟ್ ಆಗಬೇಕು. ಪರಮಾತ್ಮನಿಂದ ಸಕಲ ಪ್ರಾಪ್ತಿಗಳನ್ನು ಪಡೆದುಕೊಳ್ಳಬೇಕು ಎಂದು ನಾವೆಲ್ಲರೂ ಆಶಿಸುತ್ತೇವೆ. ಇಂದಿನ ಈ ಕೋರ್ಸನ್ನು ಹೇಳಿಸಿದ ಪರಮಾತ್ಮನಿಗೆ ಹೃದಯಪೂರ್ವಕ ನಮನಗಳು. ಬಂದಿರುವ ಎಲ್ಲ ವಿಜ್ಞಾನಿಗಳಿಗೂ ಮತ್ತು ನಮ್ಮ ಸಂಘಟನೆಯ ಆತ್ಮರಿಗೂ ಧನ್ಯವಾದಗಳು. ಓಂ ಶಾಂತಿ.
ಸೂಕ್ಷ್ಮ ದೇವತೆಯೂ ಆಗಿ ದೇಹದ ಮೋಹ ತ್ಯಜಿಸಿ ಚಲಿಸಿದೆವು ದೂರವತನಕ್ಕೆ, ನಮ್ಮ ಮಧುರವತನಕ್ಕೆ, ನಮ್ಮ ಮಧುರವತನಕ್ಕೆ. ಸೂಕ್ಷ್ಮ ದೇವತೆಯೂ ಆಗಿ.